ಏನಪ್ಪ ಮಂಜಪ್ಪ ಕಾಕ, ಇವತ್ತಿನ ಸ್ಪೆಷಲ್ ಅಣ್ಣ?
ನಾಗ.
ಓ.
ಇವತ್ತಿನ ಸ್ಪೆಷಲ್ ನವಣಕ್ಕಿ ಅನ್ನ ಮಟನ್ ತಿಳಿ ಸಾರು.
ಹಂಗಾರೆ ಸಂಪು ಇವತ್ತು.
ಸಂಪ. ಅಡಿಗೆ ಎಣ್ಣೆ, ಬ್ಯಾಡಗಿ ಗುಂಟೂರು ಮೆಣಸಿನಕಾಯಿ, ಚಕ್ಕೆ, ಏಲಕ್ಕಿ, ಲವಂಗ, ಗಸಗಸಿಗೆ, ಕೊತ್ತಂಬರಿ ಕಾಳು, ಹೆಚ್ಚಿದ ಉಳ್ಳಾಗಡ್ಡಿ, ಹಸಿ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ಅದೇ ಬಿರ.
ಹಾಂ ಮಾವ.
ನುಣು ನುಣು ಅನ್ನಂಗ ಸಣ್ಣಗ ರೂಪಲೆ.
ಹಾಂ, ಹ್ಞೂ ಮಾವ.
ಏನಾಗ?
ಓ ಕಾಕ.
ಬಡ ಬಡ ಕೊಚ್ಚಲಿ ಬೇಯ ಕಡನಂತ.
ಹಾ ಹಾ ಹಾ.
ಆ ಹಂಗ ಅದ್ರ ಜೊತೆ ನವಣೆ ಅನ್ನನ ಮಾಡಕಡನಂತ.
ನಿಮ್ಮ ಮಳೆ ತಿರುವನಪ್ಪ ಬಡ ಬಡ.
ಏ ಆತ ಹಳೆ ಅಂದೆ, ಇನ್ನೊಂದು ಒಬ್ಬಿ ತಿರುಗಿದ್ರ ಆತ.
ನಾನೇ ಇನ್ನೊಂದು ಎರಡು ತುಂಡು ಮುಗಿಸೇ ಬಿಡ್ತಾನ ಕಾಕ.
ಆ ನೀನ್ ಭಾಳ ಕಂಡಂಗ ಆತ ಬದಕ.
ನೋಡಪ್ಪ ಮಾವ.
ಅಳಿಯ.
ಹಾಂ.
ಸಾಕು, ಸಣ್ಣಗೈತಿ, ತೆಗೆದು ಬಿಡ್ಲೆ.
ಹಾಂ.
ಹಾಂ, ಹಾಕಮ್ಮ. ಕುದ್ಕೆ ಬಿಡು.
ಮಂಜಪ್ಪ ಕಾಕ, ಓಟ ಕಡೆಯದ ಆತಪ್ಪ, ನಿಮ್ದು ಹಳೆ ಮೂರು ರೂಪಾಯ್ದ ಆತಲ್ಲ.
ಓಯ್, ಏನು ರುಬ್ಬದ ಒಂದು ಉಳ್ಕಿ ಉಳ್ಸಿದ್ರ ಆತಮ್ಮ.
ಹಾ.
ಅಂದ್ರ ಮೋಟ್ರ 5 HP 12 HP ಆಗಿದ್ರ ನಿಮಗಿಂತ ಮುಂಚೆ ಹಾಕತ್ತ.
ಹಾ, ಬರ್ರಿ ಬರ್ರಿ ಹಂಗಾರ ಕಾಕ, ಬೇಸಕ ನಡಂ ಬಾರ್ರಿ.
ನಡಿವ ನಡಿ. ಹಾ ನಡಿವ, ನಾವು ತಿರ್ಕೊಂಬರ್ತಾನೆ.
ಬಾ.
ಮಟನ್ ಬೇಸಾಕ ನೀರು, ಕೊಚ್ಚದ್ದು ಟಗರಿನ ಮಟನ್, ಕಲ್ಲುಪ್ಪು, ಅರಿಶಿನ ಪುಡಿ, ನವಣಕ್ಕಿ ಅನ್ನ ಮಾಡಾಕ ನೀರು, ನವಣಕ್ಕಿ, ಕಲ್ಲುಪ್ಪು. ಅದೇನಾಗೈತೆ ನೋಡಂಬ.
ಏ ಕುದಿತೈತ್ ಬರ್ಪ ಮೋರ.
ನೋಡಪ್ಪ ಮದಪ್ಪ ಕಾಕ.
ತಮ್ಮ.
ಓ.
70% ಬಂದತೆ.
ಹಾ.
ಇಳು ಬಿಡು, ಇನ್ನು ಸಾರಿನ ಕೊಟ್ಟು ಬೈತೈತಿ, ಇಳುವ.
ಹಾ.
ಅಡಿಗೆ ಎಣ್ಣೆ, ಉಪ್ಪು, ಅರ್ಶಿನ ಹಾಕಿ ಬೇಯಿಸಿದ್ದ ಮಟನ್, ರುಬ್ಬಿದ್ದ ಮಸಾಲೆ. ನೀರು.
ಮಂಜಪ್ಪ ಮಾವ, ಹೋದ ವರದ್ದ ವಾಗ್ಡಿನ ಉತ್ತರ ಬರ್ಲಿಲ್ಲ.
ಹೋಲೆ. ಹಳೆ ಹೋದ್ ಹೊರ್ದು ಹೋಗ್ತೀನಿ ಉತ್ತರ ಹಿಡ್ಕೊಂಬಂದಾನಿ. ಕಮೆಂಟ್ ಮಾಡ್ರಪ್ಪ ಜನ.
ಹಾ.
ನಮ್ಮ ತಲೆ ಇರ್ತೈತಿ, ನಮಗೆ ಪಟ ಪಟ ಬಡಿತೈತಿ ಅಂದಲ್ಲ.
ಹಾ.
ಕಣ್ ರೆಪ್ಪೆಪ್ಪ ಹಳೆ, ಕರೆಕ್ಟ್ ಉತ್ತರ.
ಕರೆಕ್ಟ್ ಐತಿ ಮಾವ, ಕರೆಕ್ಟ್ ಐತಿ,
ಕರೆಕ್ಟ್ ಐತಿ,
ಹಾಂ,
ಕರೆಕ್ಟ್ ಐತಿ.
ಕರೆಕ್ಟ್ ಐತಿ.
ನಾ ಹೇಳ ಇವತ್ತೊಂದ.
ಹೇಳು.
ಆಹಾ, ಚಿಪ್ ಐತಿ, ಆಮೆ ಅಲ್ಲ.
ಆಹಾ. ಹಾ.
ಹಾ.
ಜುಟ್ ಐತಿ, ಪೂಜಾರಿ ಅಲ್ಲ.
ಹಾ. ಹಾ.
ಮೂರು ಕಣ್ಣೈತಿ, ಮುಕ್ಕಣ್ಣ ಅಲ್ಲ. ಹೇಳ್ರಲೆ.
ಚಿಪ್ಪ ಐತಿ, ಆಮೇಲೆ ಜುಟ್ ಐತಿ, ಪೂಜಾರಿ ಅಲ್ಲ.
ಹಾಂ ಹಾಂ ಅಲ್ಲ.
ಮೂರ್ ಕಣ್ಣದವ, ಮುಕ್ಕಣ್ಣನಲ್ಲ.
ಮೂರ್ ಕಣ್ಣ ಐತಿ,
ಮುಕ್ಕಣ್ಣನ ಅಲ್ಲ.
ಅಲ್ಲ.
ಕಣ್ಣನಲ್ಲ ಇದೇನಪ್ಪ?
ಇದೇನಪ್ಪ ಯಾರದ್ದು ಸ್ವಾಮೀಜಿ ಆಗಿರ್ಬೇಕಪ್ಪ, ಯಾರ ದೊಡ್ಡ ಸ್ವಾಮೀಜಿ ಆಗಿರ್ಬೇಕ, ಗೊತ್ತ ಸಿಗೋಲ್ರ.
ಟ್ರಿಕ್ಕಿ ಅಲ್ವಾ? ಅಲ್ಲ ಅಲ್ಲ, ಇಂಥ ಟ್ರಿಕ್ಕಿ ಹಾಕಿ ನಮಗೆ ಸಡ್ಡು ಹೊಡಂಗದೆ.
ಮತ್ತೆ ಎರಡೆರಡು ಎರಡೆರಡು ಮಾತನೇ ಬರ್ತದೆ. ಇವತ್ತು ಅದಕ್ಕೆ ಉದ್ದೊಂದು ಹಿಡ್ಕೊಂಬಂದು ಹೇಳ್ರಿ, ದಟ್ಟ ನಂಗೆ ಹೇಳ್ರಿ.
ಏನಪ್ಪ, ನಿಮಗೇನ್ರ ಗೊತ್ತೈತಿ ಅಪ್ಪ?
ಏನ್ ಗೊತ್ತಾಗೋಲ್ದ.
ಎಲ್ಲ.
ಟೈಮ್ ತಗೊಂಬಿಡಲೇ, ಮುಂದ್ವಾರ ಹೇಳ್ರಕತ್ ನಾವು.
ಹಾ, ಟೈಮ್ ಕೊಡಪ್ಪ, ಏನು ಗೊತ್ತಾಗೋಲ್ದದ.
ಆತಳೆ, ಮುಂದೆ ನೋಡ್ಯಾಕ ತಿಳ್ಕೊಂಬಂದು ಹೇಳ್ರಿ ಹಂಗಾರ.
ಹಾಂ, ಹೇಳ್ತತ್ತಲೆ.
ಹಾ,
ಹಾಂ
ಹಾಂ,
ನವಣಕ್ಕೆ ಅನ್ನ ಹಾಳಾಕತ್ತೈತಿ, ತಿಳಿ ಸಾರು
ಹ್ಞೂ
ಸಾರು
ಕುದಿಯಾಕತ್ತೈತಿ.
ಬರ್ತಾ ಹಾಕೇ ಬಿಡದ
ರೆಡಿ ಆತು.
ಈಗ ಇಳಿದು ಇಳಿದು ಬರ್ತಾ ಹಾಕ್ಯಾ ಬಿಡದ.
ಈಗ. ಹಂಗ ಸೊಂಬು ಇವತ್ತು ಹಂಗಾರ.
ಏ ಫುಲ್
ಫುಲ್.
ಕಲ್ಲುಪ್ಪು.
ಹ್ಮ್.
ಆಹಾ. ಮಂಜಪ್ಪ ಕಕ್ಕ, ನವಣಕ್ಕೆ ಅನ್ನ ತಿಳಿ ಸಾರು ಏನು ಸಖತ್ತಾಗೈತೋ ಕಕ್ಕ.
ನಗ.
ಓ ಕಕ್ಕ.
ನವಣಕ್ಕಿ ಅನ್ನ ಆರೋಗ್ಯಕ್ಕೆ ಭಾರಿ ಒಳ್ಳೇದಲ್ಲ, ಫೈಬರ್ ಅಂಶ ಇರ್ತೈತಿ.
ಹಾಂ. ಹಾಂ.
ಶುಗರ್ ಇದ್ದವ್ರಿಗೆ ಅಂಕಲ್ ಭಾರಿ ಒಳ್ಳೇದು.
ಭಾರಿ ಆಗೈತೆ ಓ ಕಕ್ಕ.
ನಾನಾ ನಮ್ನಿ ಗುಣಗಳನ್ನು ಹೊಂದೈತಿ.
ಹೌದು.
ನಾವು ಸಣ್ಣರಿದ್ದಾಗ ಉಂಡದ್ದು ಇವತ್ತು ಉಣ್ಣಾಕೈತಿ 38 ವರ್ಷ ಆದಮೇಲೆ.
ಹ್ಞೂ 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 ಕಾಕ, ನನಗೆ 35 ವರ್ಷ ಆತ್ ಕಾಕ.
ಭಾರಿ ಊಟ ಹಳೆ ತಮ್ಮ. ಹ್ಞೂ ಹ್ಞೂ
ಇಲ್ಲಿ ಹುಟ್ಟು ಇಷ್ಟು ವರ್ಷ ಆದ್ರೂ ಉಂಡದಿಲ್ಲ ಕಾಕ. ಭಾರಿ ಆಗೈತೆ ಕಾಕ ನವಣಕ್ಕೆ ಅನ್ನ.
ಹಂಗೈತಿ.
ಭಾರಿ ಆಗೈತೆ.
ಭಾರಿ ಐತೆ ಮವ. ನಾವು ಯಾವಾಗ ಉಂಡಲ್ಲ,
ತಿಳಿ ಸಾರು.
ಯಾವಾಗ ಉಂಡು ಮಾಮು?
ಇವತ್ತ ಫಸ್ಟ್ ಮವ.
ಹ್ಞೂ
ಹಾಂ
ಭಾರಿ ಐತೆ.
ಹಂಗೈತಿ.
ಯಾ ತಿಳಿ ಸಾಂಬಾರಿಗೆ ಅದಕ್ಕೆ ನವಣಕ್ಕಿ ಅನ್ನ ಮಸ್ತ್ ಆಗೈತೆ ಬಿಡ.
ಮತ್ತು ಯಜಮಾನ್ರು
ಹ್ಞೂ.
ಹಾಂ,
ಅವಾಗಿನ ಕಾಲ ಗಟ್ಟಿರೋ ಕಾರಣನೇ ಅದು.
ಭಾರಿ ಐತೆ.
ಹೌದು ಬಿಡ ಕಾಕ.
ಹೌದಾ, ಅವಾಗ ಅನ್ನಲ್ಲ ನವಣಕ್ಕಿ.
ಹ್ಞೂ.
ಅಣ್ಣರೇ, ನವಣಕ್ಕೆ ಅನ್ನ ಊಟ ಹೆಂಗೈತ್ರಿ ಅಣ್ಣರೇ?
ಹೇಳ್ರಿ. ಏ, ಭಾಳ ಸೂಪರ್ ಐತ್ರಿ,
ಊಟ ಭಾರಿ ಸೂಪರ್ ಐತ್ರಿ,
ಹಾಂ,
ಭಾಳ ಚೆನ್ನಾಗೈತೆ.
ನೋಡ, ಭಾಳ ಖುಷಿ ಆತಣ್ಣ ಬಂದದ್ದು ನೀವು.
ಭಾಳ ಚೆನ್ನಾಗೈತ್ರಿ,
ನಾವು ಯೂಟ್ಯೂಬಲ್ಲಿ ನೋಡ್ತಾ ಇದ್ವಿ,
ಹ್ಞೂ
ಬಟ್ ಬಂದು ಹೋಗ್ಬೇಕಂತ ನಮ್ಗೆ ಭಾಳ ಇದು ಮನಸ್ಸಿಗೆ ಭಾಳ ನೋವು ಆಕತ್ತು.
ಹಾಂ
ಹ್ಞೂ.
ಈ ಟೈಮಲ್ಲಿ ನಾವು ಇಲ್ಲಿ ಬಂದೇವೆ ಈಗ, ನಮಗೆ ಭಾಳ ಖುಷಿ ಆಯ್ತು. ನೀವು ಯಾವ ರೀತಿ ನಮಗೆ ಸಪೋರ್ಟ್ ಮಾಡ್ತೀರಿ ಅಂತಂದು ಹೇಳಿದ್ರೆ, ಯಾರಾದರೂ ಬಂದರೂ ಕೂಡ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂತೀರಿ.
ಹ್ಞೂ
ಅದು ಒಂದು ಊಟದ ಅಭಿರುಚಿ ಒಂದು ಭಾಳ ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೂಪರ್ ಆಗೈತಿ.
ಆಮೇಲೆ ನವಣಕ್ಕಿ ಅನ್ನ ಮತ್ತು ಮಟನ್ ಸಾರು ಐತಲ್ಲ, ಭಾಳ ಗರಂ ಆಗಿದೆ, ಭಾಳ ಖುಷಿ ಆಯ್ತು ನನಗೆ. ನನ್ನ ಹೆಂಡತಿ ಮಕ್ಕಳು ಕರ್ಕೊಂಬರ್ತೇನೆ ನಾ ಇಲ್ಲಿಗೆ,
Thanks ಅಣ್ಣ.
thanks ಅಣ್ಣ.
ಭಾಳ ಖುಷಿ ಆಯ್ತು ನನಗೆ.
ಕರ್ಕೊಂಬಣ್ಣ ಕರ್ಕೊಂಬಣ್ಣ.
ಯಾವ ಊರಂದ್ರಣ್ಣ?
ಕರ್ಕೊಂಬರ್ರಿ.
ಇಲ್ಲೇ ಕೊಲೆತ್ನಾರ ನಾವು,
ಕೌಲತ್ತಿ.
ಹೌದಣ್ಣ.
ಇಲ್ಲೇ ಆಫೀಸಲ್ಲಿ ವರ್ಕ್ ಮಾಡ್ತಿದ್ದೀನಿ. ನೆಕ್ಸ್ಟ್ ದಾವಣಗೆರೆ ಶಿಫ್ಟ್ ಆಗ್ತಾಯಿತ್ತು ನಮ್ಮದು.
ಹ್ಞೂ.
ಬಟ್ ನಾನು ಇಲ್ಲಿ ಬಂದು ಹೋಗ್ಬೇಕಂತ ನಂಗೆ ಭಾಳ ಆಸೆ ಇತ್ತು.
ಹ್ಞೂ, ಹೌದಣ್ಣ.
ಈ ತಿಂಗ್ಳು ಲಾಸ್ಟ್ ಅಲ್ಲ, ಹಂಗಾಗಿ ನಮಗೆ ಬಂದು ಕಾಣಲೇಬೇಕು, ಇಲ್ಲಿ ನೋಡಲೇಬೇಕು, ಇಲ್ಲಿ ಯಾವ ರೀತಿ ಮಾಡ್ತಾರೆ ಅಡುಗೆ ಅಂತ ನನಗೆ ಭಾಳ ಆಸೆ ಇತ್ತು.
ಹ್ಞೂ ಅಣ್ಣ, ಆಯ್ತಣ್ಣ.
ಇವತ್ತು ಊಟ ಸವಿತಾ ಇದ್ದಾನೆ, ಭಾಳ ಖುಷಿ ಆಯ್ತು ಊಟ ಮಾಡಿ, ಭಾಳ ಖುಷಿ ವಿಚಾರ ನಮಗೆ.
ತುಂಬ thanks ಅಣ್ಣ. ಒಳ್ಳೆ.
ಮಸಾಲೆನ ದುಂಡ್ಯಾ ರುಬ್ಬಿಹಾಕಿರೋದಕ್ಕೆ ಅದಕ್ಕೆ ತಿಳಿ ಸಾಂಬಾರು ಮಸ್ತ್ ಆಗೈತೆ ಮವ.
ಹಾಂ, ಭಾರಿ ಆಗತ್ತಳೆ.
ಭಾರಿ ಆಗೈತೆ ಬಿಡ.
ಸಚಿನ.
ಮಸ್ತ್ ಆಗೈತೆ.
ನವಣಕ್ಕಿ ಅನ್ನ Mutton sherwa ಸೂಪರ್.